ನಮಸ್ಕಾರ. ಸಂಧ್ಯಾವಂದನೆಯಲ್ಲಿ ನಾವು ಗಾಯತ್ರಿ ಜಪ ಮಾಡ್ತೀವಲ್ಲ, ಆಮೇಲೆ ಮನಸ್ಸು ಸ್ವಲ್ಪ ಒಳಮುಖ ಆಗಿರುತ್ತೆ. ಅದಾದ್ಮೇಲೆ ಬರೋದು ಸಂಧ್ಯೋಪಸ್ಥಾನ.
ಹೌದು.
ಇಲ್ಲಿ ದೃಷ್ಟಿ ಹೊರಗೆ ದೇವತೆಗಳ ಕಡೆಗೆ ಹೋಗುತ್ತೆ. ಇದು ಬರೀ ಪ್ರಾರ್ಥನೆನಾ ಅಥವಾ ವಂದನೆ ಅಷ್ಟೇನಾ, ಇಲ್ಲ ಇದಕ್ಕಿಂತ ಜಾಸ್ತಿ ಏನಾದ್ರೂ ಇದೆಯಾ?
ಖಂಡಿತ ಇದೆ.
ನಾವು ಇವತ್ತು ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಪುಸ್ತಕದ ಕೆಲವು ಭಾಗಗಳನ್ನ ನೋಡಿ ಈ ಉಪಸ್ಥಾನದ ಹಿಂದಿನ ವಿಚಾರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಹ್ಮ್ ಬಹಳ ಒಳ್ಳೆಯ ವಿಷಯ. ನೋಡಿ, ಉಪಸ್ಥಾನ ಅಂದ್ರೆ ಅಕ್ಷರಶಃ ಹತ್ತಿರ ನಿಲ್ಲುವುದು ಅಂತ ಅರ್ಥ.
ಓ, ಹತ್ತಿರ ನಿಲ್ಲೋದು.
ಹೌದು, ಆದರೆ ಇದು ಭಾವಾರ್ಥ ಮುಖ್ಯ. ಅಂದ್ರೆ ದೇವತೆಗಳ ಸನ್ನಿಧಿಗೆ ಹೋಗಿ ಅವರ ಜೊತೆ ಒಂದು ಸಂಬಂಧ ಬೆಳೆಸಿ ನಮ್ಮ ಕೃತಜ್ಞತೆ, ನಮ್ಮ ಅಗತ್ಯತೆಗಳನ್ನ ಹೇಳ್ಕೊಳ್ಳೋದು.
ಆ ಗಾಯತ್ರಿ ಜಪದ ನಂತರ ಆ ತೇಜಸ್ಸಿನ ಜೊತೆ ಮಾಡೋದ್ರಿಂದ ಏನಾದ್ರೂ ವಿಶೇಷತೆ ಇದೆಯಾ?
ಖಂಡಿತ. ಆ ಜಪದ ಒಂದು ಶಕ್ತಿಯಿಂದ, ಏಕಾಗ್ರತೆಯಿಂದ ಇದನ್ನ ಮಾಡಿದಾಗ ಅದರ ಪರಿಣಾಮ ಬೇರೆ ಇರುತ್ತೆ.
ಸರಿ ಸರಿ. ಮೂಲದಲ್ಲಿ ಈ ಉಪಸ್ಥಾನವನ್ನ ಒಂದು 5 ಭಾಗಗಳಾಗಿ ವಿಂಗಡಿಸಿದ್ದಾರೆ ಅಂತ ಹೇಳಿದ್ಯಲ್ಲ?
ಹೌದು ಹೌದು, 5 ಮುಖ್ಯ ಭಾಗಗಳಿವೆ. ಶತ್ರು ರಕ್ಷಣೆ, ತನ್ನ ಕ್ಷೇಮ, ಆಮೇಲೆ ಭಗವಂತನಿಗೆ ನಮನ, ದಿಗ್ದೇವತೆಗಳು, ಇತರ ದೇವತೆಗಳು, ಹೀಗೆ.
ಓಹೋ, ಎಲ್ಲದರ ಬಗ್ಗೆ ಮಾತಾಡೋಕೆ ಸಮಯ ಸಾಲ್ದೇನೋ?
ಹೌದು, ಸ್ವಲ್ಪ ವಿಸ್ತಾರವಾದ ವಿಷಯ ಇದು. ಹಾಗಾಗಿ ಮೊದಲ 3 ಮುಖ್ಯ ಮಂತ್ರಗಳ ಅರ್ಥವನ್ನ ಸ್ವಲ್ಪ ನೋಡೋಣವೇ?
ಖಂಡಿತ. ಮೊದಲನೇದು ಶತ್ರುಗಳಿಂದ ರಕ್ಷಣೆಗಾಗಿರೋ ಪ್ರಾರ್ಥನೆ ಅಲ್ವಾ?
ಹೌದು, ಅದು ಜಾತವೇದಸೆ ಸುನವಾಮ ಸೋಮಂ ಅಂತ ಶುರುವಾಗುತ್ತೆ. ಇದು ಋಗ್ವೇದದ್ದು.
ಓ, ಋಗ್ವೇದ ಮಂತ್ರ.
ಹೌದು. ವಿಶೇಷ ಏನಪ್ಪಾ ಅಂದ್ರೆ ಇಡೀ ಋಗ್ವೇದದಲ್ಲಿ ಒಂದೇ ಒಂದು ಮಂತ್ರ ಇರೋ ಸೂಕ್ತ ಇದು. ಅದಕ್ಕೆ ಇದಕ್ಕೆ ಅಷ್ಟು ಪ್ರಾಮುಖ್ಯತೆ.
ಒಂದೇ ಮಂತ್ರದ ಸೂಕ್ತ.
ಇಲ್ಲಿ ಜಾತವೇದಸ್ ಅಂದ್ರೆ ಯಾರು? ಎಲ್ಲಾ ಜನ್ಮಗಳ ರಹಸ್ಯ ಬಲ್ಲ ಅಗ್ನಿದೇವರು.
ಆಹಾ.
ಅವನಿಗೆ ನಾವು ಸೋಮವನ್ನ ಅರ್ಪಿಸ್ತೀವಿ. ಸೋಮ ಅಂದ್ರೆ ಬರೀ ಗಿಡದ ರಸ ಅಲ್ಲ, ಅದು ಆನಂದದ ಸಾರ, ಒಂದು ದಿವ್ಯವಾದ ವಸ್ತು.
ಆನಂದದ ಸಾರ. ಸರಿ ಸರಿ. ಈ ಮಂತ್ರದಲ್ಲಿ ನಮ್ಮ ಶತ್ರುಗಳ ಸಂಪತ್ತನ್ನ ನಾಶ ಮಾಡು ಅಂತ ಕೇಳೋದ್ರ ಜೊತೆಗೇನೆ ನಮ್ಮ ಅಜ್ಞಾನವನ್ನೂ ನಾಶ ಮಾಡು ಅಂತ ಇದೆಯಲ್ಲ?
ಹೌದು ಹೌದು.
ಅಂದ್ರೆ ಹೊರಗಿನ ಶತ್ರುಗಳಷ್ಟೇ ಅಲ್ಲ, ಒಳಗಿನ ಅಜ್ಞಾನ ಅನ್ನೋ ಶತ್ರುವನ್ನು ನಾಶ ಮಾಡು ಅಂತ ಕೇಳೋದು. ಅಗ್ನಿ ಆ ಜ್ಞಾನದ ರೂಪವಾಗಿ ಎರಡನ್ನೂ ಮಾಡ್ತಾನೆ ಅಂತಾನ.
ಅತ್ಯುತ್ತಮವಾಗಿ ಹಿಡಿದಿದ್ದೀರಿ ಪಾಯಿಂಟ್. ಅಗ್ನಿ ಹೇಗೆ ಕತ್ತಲೆ ಓಡಿಸ್ತಾನೋ ಹಾಗೇ ಅಜ್ಞಾನವನ್ನು ನಾಶ ಮಾಡ್ಲಿ ಅಂತ. ಶತ್ರು ಬರೀ ಹೊರಗಡೆ ಇರಲ್ಲ ನೋಡಿ.
ನಿಜ.
ನಮ್ಮೊಳಗಿನ ಅಹಂಕಾರ, ಕೆಟ್ಟ ಗುಣಗಳು, ಅವು ಶತ್ರುಗಳೇ. ಅವುಗಳಿಂದ ನಮ್ಮನ್ನ ಒಂದು ದೋಣಿ ಥರ ಆಚೆ ದಡ ಸೇರಿಸುವಂತ ಅಗ್ನಿಯನ್ನ ಕೇಳೋದು ಬಹಳ ಅರ್ಥಪೂರ್ಣವಾದ ಪ್ರಾರ್ಥನೆ ಅದು.
ಬಹಳ ಚೆನ್ನಾಗಿದೆ. ಹಾಗಾದ್ರೆ ಈ ರಕ್ಷಣೆಯನ್ನ ಕೇಳದ್ಮೇಲೆ ಮುಂದಿನ ಹಂತ ಸ್ವಲ್ಪ ನಮ್ಮ ಕ್ಷೇಮ ಶಾಂತಿಗಾಗಿ ಕೇಳೋದು, ಹೌದಲ್ವಾ?
ಹೌದು ಹೌದು. ಅದಕ್ಕೆ ತಚ್ಚಂ ಯೋ ರಾವೃಣಿ ಮಹೇ ಅಂತ.
ಇದು ಬಹಳ ಪ್ರಸಿದ್ಧವಾದ ಶಾಂತಿ ಮಂತ್ರ ಕೂಡ.
ಹೌದಲ್ಲ, ಕೇಳಿದಿನಿ.
ಇಲ್ಲಿ ಶಮ್ ಅಂದ್ರೆ ಏನು? ಬಂದಿರೋ ಕಷ್ಟ ನಿವಾರಣೆ. ಯೋಹ್ ಅಂದ್ರೆ ಮುಂದೆ ಬರಬಹುದಾದ ಕಷ್ಟಗಳನ್ನು ತಡೆಯೋದು.
ಓ, ಶಮ್ ಅಂದ್ರೆ ಬಂದಿರೋದ್ ಹೋಗ್ಲಿ, ಯೋಹ್ ಅಂದ್ರೆ ಮುಂದೆ ಬರ್ಬಾರ್ದು.
ಕರೆಕ್ಟ್. ಎರಡೂ ನಮ್ಗೆ ಬೇಕು ಅಂತ ನಾವು ಕೇಳ್ಕೊತೀವಿ.
ಇದ್ರಲ್ಲಿ ಇನ್ನೊಂದು ವಿಷಯ ಗಮನಿಸಿದೆ. ಬರೀ ನಮ್ಮ ಕ್ಷೇಮ ಅಲ್ಲ, ದ್ವಿಪಾದ ಅಂದ್ರೆ ಮನುಷ್ಯರು, ಆಮೇಲೆ ಚತುಷ್ಪಾದ ಅಂದ್ರೆ ಪ್ರಾಣಿಗಳು, ಎಲ್ಲರಿಗೂ ಸುಖ ಆಗ್ಲಿ ಅಂತಿದ್ಯಲ್ಲ.
ಹೌದು, ಖಂಡಿತ.
ಇದು ಬರೀ ಮನುಷ್ಯರನ್ನೇ ಯೋಚನೆ ಮಾಡ್ದೆ ಎಲ್ಲ ಜೀವಿಗಳ ಬಗ್ಗೆ ಯೋಚಿಸೋ ಒಂದು ವಿಶಾಲ ದೃಷ್ಟಿಯಲ್ವಾ?
100ಕ್ಕೆ 100 ಸತ್ಯ. ಇದು ನಮ್ಮ ವೈಯಕ್ತಿಕ ಪ್ರಾರ್ಥನೆ ದಾಟಿ ಹೋಗಿ ಒಂದು ಸಾಮಾಜಿಕ ಪ್ರಾಕೃತಿಕ ಸಾಮರಸ್ಯವನ್ನ ಬಯಸೋ ಉದಾತ್ತ ಭಾವನೆ ನೋಡಿ. ಆ ದೈವಿಕ ಆಪತ್ತಿರ್ಲಿ, ಮನುಷ್ಯರೇ ತಂದಿರೋ ಆಪತ್ತಿರ್ಲಿ, ಎಲ್ಲದರಿಂದ ಎಲ್ಲ ಜೀವಿಗಳಿಗೂ ರಕ್ಷಣೆ ಸಿಗಲಿ ಅನ್ನೋ ಹಾರೈಕೆ, ಅದು ಈ ಮಂತ್ರದ ಒಂದು ದೊಡ್ಡ ವಿಶೇಷತೆ.
ಅದ್ಭುತವಾಗಿದೆ. ಸರಿ, ರಕ್ಷಣೆ ಆಯ್ತು, ಎಲ್ಲರ ಕ್ಷೇಮವನ್ನೂ ಕೇಳಾಯ್ತು. ಮೂರನೇದಾಗಿ ನೇರವಾಗಿ ಭಗವಂತನಿಗೆ, ಆ ಪರಮಾತ್ಮನಿಗೆ ನಮಸ್ಕಾರ ಮಾಡೋದು.
ಹೌದು, ನಮೋ ಬ್ರಹ್ಮಣೇ ನಮೋ ವಸ್ತ್ವಗ್ನಯೇ ಅಂತ. ಈ ಮಂತ್ರ ನೋಡಿ, ಓಂಕಾರ ರೂಪಿ ಬ್ರಹ್ಮನಿಂದ ಶುರುವಾಗಿ ಅಗ್ನಿ, ಪೃಥ್ವಿ, ಓಷಧಿಗಳು, ಆಮೇಲೆ ವಾಗ್ದೇವಿ ಸರಸ್ವತಿ, ವಾಚಸ್ಪತಿ ಬ್ರಹ್ಮ, ವಿಷ್ಣು.
ಅಬ್ಬಾ, ಎಷ್ಟು ದೇವತೆಗಳು!
ಹೀಗೆ ಸೃಷ್ಟಿಯ ಬೇರೆ ಬೇರೆ ಶಕ್ತಿ ರೂಪಗಳಿಗೆಲ್ಲ ವಂದನೆ ಸಲ್ಲಿಸಿ ಕೊನೆಗೆ ಎಲ್ಲದಕ್ಕೂ ಮೂಲ ಯಾರು? ಆ ಪರಮಾತ್ಮ.
ಆ ಪರಮಾತ್ಮನಿಗೆ.
ಅವನಿಗೆ ಅನಂತ ನಮಸ್ಕಾರಗಳನ್ನ ಅರ್ಪಿಸೋದು.
ಕೊನೆಗೆ ಮೂರ್ಸಲಿ ಶಾಂತಿಹಿ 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 ಅಂತ ಹೇಳ್ತೀವಲ್ಲ, ಅದರ ಮಹತ್ವ ಏನು? ಯಾಕೆ ಮೂರ್ಸಲಿ?
ಹಾ, ಅದು ನೋಡಿ, ಮೂರು ತಾಪತ್ರಯಗಳು ಅಂತಾರಲ್ಲ, ಆಧ್ಯಾತ್ಮಿಕ ಅಂದ್ರೆ ನಮ್ಮ ಶರೀರ ಮನಸ್ಸಿಗೆ ಸಂಬಂಧಿಸಿದ್ದು, ಆದಿಭೌತಿಕ ಅಂದ್ರೆ ಬೇರೆ ಜೀವಿಗಳಿಂದ ಪರಿಸರದಿಂದ ಬರೋದು, ಮತ್ತು ಆದಿದೈವಿಕ ಅಂದ್ರೆ ದೈವಶಕ್ತಿಗಳು, ಪ್ರಕೃತಿ ವಿಕೋಪ, ಈ ಥರದ್ದು.
ಹಾ, ಓಕೆ. ಓಹ್, ಮೂರು ರೀತಿಯ ತೊಂದರೆಗಳು.
ಹೌದು. ಈ ಮೂರು ರೀತಿಯ ತಾಪತ್ರಯಗಳು ಶಮನ ಆಗ್ಲಿ ಅಂತ ಮೂರು ಬಾರಿ ಶಾಂತಿ ಹೇಳೋದು. ಬರೀ ಶಾಂತಿ ಅಂದ್ರೆ ಸಾಲದು, ಈ ಮೂರೂ ಆಯಾಮಗಳಲ್ಲೂ ನಮಗೆ ಶಾಂತಿ ಬೇಕು ಅಂತ ಕೇಳೋದು ಅದರ ಉದ್ದೇಶ.
ಅರ್ಥ ಆಯ್ತು. ಈ ಮುಖ್ಯವಾದ ಮೂರು ಮಂತ್ರಗಳ ನಂತರ ದಿಕ್ಪಾಲಕರು ಮತ್ತೆ ಬೇರೆ ದೇವತೆಗಳಿಗೂ ನಮಸ್ಕಾರ ಬರುತ್ತೆ ಅಲ್ವಾ?
ಹೌದು. ಪೂರ್ವಕ್ಕೆ ಇಂದ್ರ, ಆಗ್ನೇಯಕ್ಕೆ ಅಗ್ನಿ, ದಕ್ಷಿಣಕ್ಕೆ ಯಮ, ಹೀಗೆ 10 ದಿಕ್ಕುಗಳಿಗೂ ಅಧಿಪತಿಗಳಿದ್ದಾರಲ್ಲ, ಅವರಿಗೂ ಮತ್ತೆ ಅವರಲ್ಲಿ ಒಳಗಡೆ ಇರೋ ಪರಮಾತ್ಮನಿಗೂ ನಮಸ್ಕಾರ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇದರಿಂದ ಏನಾಗತ್ತೆ ಅಂದ್ರೆ, ನಮ್ಮನ್ನ ನಾವು ಬರೀ ಈ ಜಾಗದಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ಇಡೀ ಬ್ರಹ್ಮಾಂಡದ ಜೊತೆ ನಮ್ಮನ್ನ ನಾವು ಜೋಡಿಸ್ಕೊಳ್ಳೋ ಥರ.
ಓ, ವಿಸ್ತಾರವಾದ ಭಾವನೆ.
ಹೌದು. ಅದಾದ್ಮೇಲೆ ಸಂಧ್ಯಾದೇವತೆ, ಸಾವಿತ್ರಿ, ಸರಸ್ವತಿ, ಆಮೇಲೆ ಋಷಿಗಳು, ಗುರುಗಳು, ನಮ್ಮ ತಂದೆ ತಾಯಿಗಳು, ಎಲ್ಲರಿಗೂ ವಂದನೆ ಸಲ್ಲಿಸ್ತೀವಿ.
ಆ ಒಂದು ಶ್ಲೋಕ ಇದೆಯಲ್ಲ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ.
ಹಾ,
ಅಂದ್ರೆ ಆಕಾಶದಿಂದ ಬಿದ್ದ ನೀರೆಲ್ಲ ಹೇಗೆ ಸಮುದ್ರ ಸೇರುತ್ತೋ ಹಾಗೆ ನಾವು ಯಾವ ದೇವರಿಗೆ ನಮಸ್ಕಾರ ಮಾಡಿದ್ರೂ ಅದು ಕೇಶವನಿಗೆ, ಅಂದ್ರೆ ಪರಮಾತ್ಮನಿಗೆ ಹೋಗಿ ಸೇರುತ್ತೆ ಅನ್ನೋ ಭಾವನೆ ಇಲ್ಲಿ ಮುಖ್ಯ ಅನ್ಸುತ್ತೆ.
ನಿಖರವಾಗಿ. ನೀವು ಹೇಳಿದ್ದು 100ಕ್ಕೆ 100 ಸರಿ. ಬೇರೆ ಬೇರೆ ರೂಪದಲ್ಲಿ ದೇವತೆಗಳನ್ನ ನೋಡಿದ್ರೂ ಎಲ್ಲರ ಮೂಲ ಒಂದೇ ಅನ್ನೋ ಅರಿವಿದೆಯಲ್ಲ, ಅದು ಬಹಳ ಮುಖ್ಯ ಇಲ್ಲಿ.
ಹಾಗಾದ್ರೆ ಒಟ್ಟಿನಲ್ಲಿ ಈ ಸಂಧ್ಯೋಪಸ್ಥಾನ ಅನ್ನೋದು ಗಾಯತ್ರಿ ಜಪ ಆದ್ಮೇಲೆ ಮಾಡೋ ಒಂದು ಸುಮ್ಮನೆ ವಂದನೆ ಹೇಳೋ ಕ್ರಮ ಅಲ್ಲ.
ಖಂಡಿತ ಅಲ್ಲ.
ಇದು ಒಂದು ರೀತಿಯಲ್ಲಿ ರಕ್ಷಣೆ, ಶಾಂತಿ, ಕೃತಜ್ಞತೆಗಳನ್ನ ಒಂದು ವ್ಯವಸ್ಥಿತವಾಗಿ ದೇವತೆಗಳಿಗೆ ತಿಳಿಸೋದು, ಮತ್ತೆ ನಮ್ಮ ವೈಯಕ್ತಿಕ ಅಸ್ತಿತ್ವವನ್ನ ಆ ವಿಶ್ವ ಚೈತನ್ಯದ ಜೊತೆ ಬೆಸೆಯೋ ಒಂದು ಪ್ರಜ್ಞಾಪೂರ್ವಕ ಪ್ರಯತ್ನ ಅನ್ಸುತ್ತೆ.
ಹೌದು, ಸಂಪೂರ್ಣವಾಗಿ ಸರಿ ಹೇಳಿದ್ರಿ. ನೋಡಿ, ಈ ಮಂತ್ರಗಳನ್ನ ಬರೀ ಯಾಂತ್ರಿಕವಾಗಿ ಅದರ ಅರ್ಥ ಗೊತ್ತಿಲ್ಲದೆ ಹೇಳೋದಕ್ಕೂ, ಅವುಗಳ ಹಿಂದಿರೋ ಈ ಆಳವಾದ ಅರ್ಥಗಳನ್ನ, ಅಜ್ಞಾನದಿಂದ ರಕ್ಷಣೆ ಬೇಕು, ಎಲ್ಲಾ ಜೀವಿಗಳಿಗೂ ಒಳ್ಳೇದಾಗ್ಬೇಕು, ಮೂರು ತಾಪಗಳು ಶಮನ ಆಗ್ಬೇಕು, ಆ ದೈವಿಕ ಶಕ್ತಿಗಳ ಜೊತೆ ಒಂದಾಗ್ಬೇಕು, ಈ ತರಹದ ಭಾವನೆಗಳನ್ನ ಮನಸ್ಸಲ್ಲಿಟ್ಕೊಂಡು ಅದನ್ನ ಅನುಭವಿಸ್ತಾ ಮಾಡೋದಕ್ಕೂ
ಹೌದು, ವ್ಯತ್ಯಾಸ ಇದ್ದೇ ಇರುತ್ತೆ.
ಬಹಳ ದೊಡ್ಡ ವ್ಯತ್ಯಾಸ ಇರುತ್ತೆ. ಆ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದಾಗ ಸಿಗೋ ಅನುಭವವೇ ಬೇರೆ ಅಲ್ವಾ? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ.
ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಧನ್ಯವಾದಗಳು.